ತವರಿನಲ್ಲಿ ಟೀಂ ಇಂಡಿಯಾ ಕ್ರಿಕೆಟ್ ಆಟಗಾರ್ತಿ ಶ್ರೇಯಾಂಕಾಗೆ ಸನ್ಮಾನವನ್ನು ಮಾಡಲಾಗಿದೆ. ಬಹಳ ಮುಖ್ಯವಾಗಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿರುವಂತಹ ಶ್ರೇಯಾಂಕಾಗೆ ಒಂದು ರೀತಿ ಶುಭ ಹಾರೈಸಿದ್ದಾರೆ. ಕಲಬುರಗಿ ಹೈಕೋರ್ಟ್ ವಿಭಾಗೀಯ ಪೀಠ ಜಿಲ್ಲಾಡಳಿತ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. shreyanka patil ಸಾಧನೆಯನ್ನ ಅಧಿಕಾರಿಗಳು ಕೊಂಡಾಡಿದ್ದಾರೆ. ಶ್ರೇಯಾಂಕಾ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ ಅಂತ ಶುಭ ಹಾರೈಸಿದ್ದಾರೆ. W P L cricket ಪಂದ್ಯಾವಳಿಯ ಚಾಂಪಿಯನ್ ಈ shreyanka patil. R C B ಸದಸ್ಯೆ, ಟೀಂ ಇಂಡಿಯಾದ ಯುವ ಕ್ರಿಕೆಟ್ ಆಟಗಾರ್ತಿ ಶ್ರೇಯಾಂಕಾಗೆ ಕಲಬುರಗಿಯಲ್ಲಿ ಸನ್ಮಾನ ಮಾಡಲಾಗಿದೆ. W P L cricket ಪಂದ್ಯಾವಳಿಯ ಚಾಂಪಿಯನ್ ಆಗಿದ್ದಾರೆ shreyanka patil. ಇವರಿಗೆ ತವರಿನಲ್ಲಿ ಅದ್ದೂರಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸನ್ಮಾನ ಸಮಾರಂಭದಲ್ಲಿ R C B ಅಂತ ಹೇಳಿ ಅಭಿಮಾನಿಗಳು ಕೂಗಿ ಸಂಭ್ರಮಿಸಿದ್ದಾರೆ. ಕಲಬುರಗಿ ಹುಡುಗಿ shreyanka patil ಸಾಧನೆಯನ್ನ ಅಧಿಕಾರಿಗಳು ಕೂಡ ಕೊಂಡಾಡಿದ್ದಾರೆ. ದೃಶ್ಯದಲ್ಲಿ ಇದೀಗ ನೀವು ನೋಡ್ತಾ ಇದ್ದೀರಿ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಕ್ರಿಕೆಟ್ ಆಟಗಾರ್ತಿ shreyanka patil. shreyanka patil ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ ಅಂತ ದೊಡ್ಡವರೆಲ್ಲ ತಮ್ಮ ಶುಭಾಶಯಗಳನ್ನು ಆಕೆಗೆ ತಿಳಿಸಿದ್ದಾರೆ.
ನಮಸ್ಕಾರ. I know ಇವಾಗ R C B ಅಂತ ಹೆಸರು ಹೇಳಿದ ತಕ್ಷಣ ಎಲ್ಲಾರು ಕ್ವೈಟ್ ಆಗಿರಕ್ಕಾಗಲ್ಲ, ಬಟ್ ಮ್ಯಾಮ್ ರಿಕ್ವೆಸ್ಟ್ ಪ್ಲೀಸ್ ಒಂದ್ ಎರಡು ನಿಮಿಷ ಆಮೇಲೆ ಶುರು ಮಾಡ್ಕೊಳ್ತಾರೆ. But thank you for that video. ತುಂಬಾನೇ ಸ್ಪೆಷಲ್ ಮೂಮೆಂಟ್ ನನಗೆ, ಯಾಕಂದ್ರೆ ಆ, ಎಲ್ಲರೂ ಮಾತಾಡ್ತಿದ್ದೀನಿ ನಾನು, ಎಲ್ಲರೂ ಕರೀತಾ ಇದ್ದಾರೆ ನನಗೆ, ಬಟ್ ಈ ತರ ನನಗೆ ಯಾವತ್ತೂ ಸ್ಪೆಷಲ್ ಆಗಿ welcome ಮಾಡಿರಲಿಲ್ಲ. ಸೊ ಅದಕ್ಕೆ thank you first. ಆಮೇಲೆ ಎಲ್ಲಾರು ಮಕ್ಕಳು ನೋಡ್ಬಿಟ್ಟು, ನನ್ನ ಏಜ್ ಹುಡುಗರು ಹುಡುಗಿ ನೋಡ್ಬಿಟ್ಟು ನನಗೆ ತುಂಬಾನೇ ಖುಷಿ ಆಗ್ತಿದೆ, ಯಾಕಂದ್ರೆ ನನಗೂ ನಿಮ್ ತರಾನೇ ಇದ್ದೆ. ಆ, ಯಾವಾಗ ವಿರಾಟ್ ಕೊಹ್ಲಿ ಮೀಟ್ ಆಗ್ತಿದ್ದೆ ಅಥವಾ ಬಿಗ್ ಸ್ಟಾರ್ಸ್ ನ ಮೀಟ್ ಆಗ್ತಿದ್ದೆ, even I was very excited to meet, take photo, selfies. But ನಿಮ್ಗೆಲ್ಲರಿಗೂ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನೀವು ಯಾವುದೇ ಫೀಲ್ಡ್ ಚೂಸ್ ಮಾಡಿ, be it sports, be it education, anything, full hundred percent commitment ಇರಲಿ. ಆ ಹಾರ್ಡ್ ವರ್ಕ್, ಆ ಡೆಡಿಕೇಶನ್, ಏನ್ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, but I think patience is what matters a lot ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ always have that smile on your face and never give up ಅಂತ ಹೇಳ್ತೀನಿ. So thank you so much ನನಗೆ ಇಲ್ಲಿ ಕರ್ದಿದ್ದಕ್ಕೆ ಆ್ಯಂಡ್ ನಿಮ್ಮನ್ನೆಲ್ಲ ಮೀಟ್ ಆಗಿದ್ದಕ್ಕೆ ತುಂಬಾನೇ ಖುಷಿ ಆಯಿತು. And especially that video made my day, so thank you so much. ನಮಸ್ಕಾರ. I know ಇವಾಗ R C B ಅಂತ ಹೆಸರು ಹೇಳಿದ ತಕ್ಷಣ ಎಲ್ಲರೂ ಕ್ವೈಟ್ ಆಗಿರಕ್ಕಾಗಲ್ಲ, ಬಟ್ ಮ್ಯಾಮ್ ರಿಕ್ವೆಸ್ಟ್ ಪ್ಲೀಸ್ ಒಂದ್ ಎರಡು ನಿಮಿಷ ಆಮೇಲೆ ಶುರು ಮಾಡ್ಕೊಳ್ತಾರೆ. But thank you for that video. ತುಂಬಾನೇ ಸ್ಪೆಷಲ್ ಮೂಮೆಂಟ್ ನನಗೆ, ಯಾಕಂದ್ರೆ ಆ, ಎಲ್ಲರೂ ಮಾತಾಡ್ತಿದ್ದೀನಿ ನಾನು, ಎಲ್ಲರೂ ಕರೀತಾ ಇದ್ದಾರೆ ನನಗೆ, ಬಟ್ ಈ ತರ ನನಗೆ ಯಾವತ್ತೂ ಸ್ಪೆಷಲ್ ಆಗಿ welcome ಮಾಡಿರಲಿಲ್ಲ. ಸೊ ಅದಕ್ಕೆ thank you first. ಆಮೇಲೆ ಎಲ್ಲಾರು ಮಕ್ಕಳು ನೋಡ್ಬಿಟ್ಟು, ನನ್ನ ಏಜ್ ಹುಡುಗರು ಹುಡುಗಿ ನೋಡ್ಬಿಟ್ಟು ನನಗೆ ತುಂಬಾನೇ ಖುಷಿ ಆಗ್ತಿದೆ, ಯಾಕಂದ್ರೆ ನನಗೂ ನಿಮ್ ಥರನೇ ಇದ್ದೆ. ಯಾವಾಗ ವಿರಾಟ್ ಕೊಹ್ಲಿ ಮೀಟ್ ಆಗ್ತಿದ್ದೆ ಅಥವಾ ಬಿಗ್ ಸ್ಟಾರ್ಸ್ನ ಮೀಟ್ ಆಗ್ತಿದ್ದೆ, even I was very excited to meet, take photo, selfies. But ನಿಮ್ಗೆಲ್ಲರಿಗೂ ಒಂದು ಹೇಳಕ್ ಇಷ್ಟಪಡ್ತೀನಿ, ನೀವು ಯಾವುದೇ ಫೀಲ್ಡ್ ಚೂಸ್ ಮಾಡಿ, be it sports, be it education, anything, full hundred percent commitment ಇರಲಿ. ಆ ಹಾರ್ಡ್ ವರ್ಕ್, ಆ ಡೆಡಿಕೇಶನ್, ಏನ್ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, but I think patience is what matters a lot ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ always have that smile on your face and never give up ಅಂತ ಹೇಳ್ತೀನಿ. So thank you so much ನನಗೆ ಇಲ್ಲಿ ಕರ್ದಿದ್ದಕ್ಕೆ ಆ್ಯಂಡ್ ನಿಮ್ಮನ್ನೆಲ್ಲ ಮೀಟ್ ಆಗಿದ್ದಕ್ಕೆ ತುಂಬಾನೇ ಖುಷಿ ಆಯಿತು, and especially that video made my day, so thank you so much. ನಮಸ್ಕಾರ. I know ಇವಾಗ R C B ಅಂತ ಹೆಸರು ಹೇಳಿದ ತಕ್ಷಣ ಎಲ್ಲರೂ ಕ್ವೈಟ್ ಆಗಿ ಇರೋಕ್ಕಾಗಲ್ಲ, ಬಟ್ ಮ್ಯಾಮ್ ರಿಕ್ವೆಸ್ಟ್ ಪ್ಲೀಸ್ ಒಂದ್ ಎರಡು ನಿಮಿಷ, ಆಮೇಲೆ ಶುರು ಮಾಡ್ಕೊಳ್ತಾರೆ. But thank you for that video. ತುಂಬಾನೇ ಸ್ಪೆಷಲ್ ಮೂಮೆಂಟ್ ನನಗೆ, ಯಾಕಂದ್ರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.